ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ತ್ರೀ ಪಾಯಿಂಟ್ ಓ ಸರ್ಕಾರದ ಮೊದಲ ಮೈಲಿಗಲ್ಲಿನ ಅನುಷ್ಠಾನವಾಗಿದೆ. ಅದುವೇ ಭಾರತೀಯರಿಗಾಗಿ ಭಾರತೀಯರಿಂದ ರಚನೆಯಾದ ಹೊಸ ಕಾನೂನು. ಬ್ರಿಟಿಷ್ ಕಾಲದಿಂದಲೂ ಜಾರಿಯಲ್ಲಿದ್ದ ಮೂರು ಕಾಯಿದೆ ಈಗ ರದ್ದಾಗಿವೆ. ಅಂದಿನ ಭಾರತೀಯ ದಂಡ ಸಂಹಿತೆ ಐಪಿಸಿ, ಅಪರಾಧ ಪ್ರಕ್ರಿಯಾ ಸಂಹಿತೆ ಸಿಆರ್ಪಿಸಿ ಹಾಗೂ ಭಾರತೀಯ ಸಾಕ್ಷ್ಯ ಕಾಯಿದೆಗಳು ನವಭಾರತದ ಅವನಿಯಿಂದ ಅಳಿಸಿ ಹೋಗಿವೆ. ಭಾರತೀಯರಿಗಾಗಿ ಭಾರತೀಯರೇ ರೂಪಿಸಿ ಹದಿನೇಳನೇ ಲೋಕಸಭೆಯ ಸಂದರ್ಭದಲ್ಲಿ, ಅಂದರೆ ಮೋದಿ ಸ್ಥಾನದ ಟೂ ಪಾಯಿಂಟ್ ಓ ಸರ್ಕಾರದ ಉತ್ತರಾರ್ಧದಲ್ಲಿ ಸಂಸತ್ತು ಅನುಮೋದಿಸಿದ್ದ ಭಾರತೀಯ ನ್ಯಾಯ ಸಂಹಿತಾ ಬಿಎನ್ಎಸ್ ಇಂದು ಜುಲೈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅನುಷ್ಠಾನಕ್ಕೆ ಬಂದಿದೆ. ಬ್ರಿಟಿಷರ ಕಾಯಿದೆ ಬದಲಿಗೆ ಕ್ರಮವಾಗಿ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆ ಹಾಗೂ ಭಾರತೀಯ ಸಾಕ್ಷ್ಯ ಅಧಿನಿಯಮಗಳು ಜಾರಿಗೆ ಬಂದಿವೆ. ಕಾನೂನು ಸುಧಾರಣೆಯ ಮೈಲ್ ಸ್ಟೋನ್ ಎನ್ನಬಹುದಾದ ಈ ವಿನೂತನ ಕಾಯ್ದೆಗಳು ಭಾರತದ ಕಾನೂನು ಕ್ಷೇತ್ರದ ಭಾರೀ ಪರಿವರ್ತನೆಗೆ ನಾಂದಿಯಾಗಿ ನಿಲ್ಲಲಿವೆ. ಭಾರತೀಯರಿಗೆ ಭಾರತೀಯರಿಂದ ರಚನೆಯಾದ ಈ ವಿನೂತನ ಕಾನೂನಿನಲ್ಲಿರುವ ಬದಲಾವಣೆಗಳ ಬುಲೆಟ್ ಪಾಯಿಂಟ್ಗಳು ಇಲ್ಲಿ ನಿಮ್ಮ ಮುಂದೆ. ಇಂಗ್ಲಿಷರು ಬಿಟ್ಟು ಹೋದ ಕಾಯ್ದೆಗಳಲ್ಲಿ ಶಿಕ್ಷೆಗೆ ಮಹತ್ವ ಇತ್ತು. ಆದರೆ ಭಾರತೀಯರೇ ರೂಪಿಸಿದ ನೂತನ ಕಾನೂನಿನಲ್ಲಿ ನ್ಯಾಯಕ್ಕೆ ಒತ್ತು ನೀಡಲಾಗಿದೆ. ಬ್ರಿಟಿಷರ ಕಾನೂನಿನಂತೆ ಎಫ್ಐಆರ್ ದಾಖಲಿಸಬೇಕಿತ್ತು. ಈಗ ಶೂನ್ಯ ಎಫ್ಐಆರ್, ಆನ್ಲೈನ್ ದೂರು ದಾಖಲೆಗೆ ಅವಕಾಶ, ಎಸ್ಎಂಎಸ್ ಮೂಲಕ ಸಮನ್ಸ್ಗೆ ಅವಕಾಶ ನೀಡಲಾಗಿದೆ. ಬ್ರಿಟಿಷರ ಕಾನೂನಿನಲ್ಲಿ ಅಪರಾಧ ಸ್ಥಳದ ವಿಡಿಯೋ ಚಿತ್ರೀಕರಣಕ್ಕೆ ಕಡ್ಡಾಯವಿರಲಿಲ್ಲ. ಭಾರತೀಯರ ನೂತನ ಕಾನೂನು ವಿಡಿಯೋ ಕಡ್ಡಾಯಗೊಳಿಸಿದೆ. ಬ್ರಿಟಿಷರ ಕಾನೂನಿನಂತೆ ಪ್ರಕರಣದ ವಿಚಾರಣೆ ಮುಗಿದ ನಂತರ ತೀರ್ಪಿಗೆ ಕಾಲಮಿತಿ ಇರಲಿಲ್ಲ. ಆದರೆ ಭಾರತೀಯರ ಹೊಸ ಕಾನೂನಿನಂತೆ ನಲವತ್ತೈದು ದಿನಗಳಲ್ಲೇ ನ್ಯಾಯಾಲಯ ತೀರ್ಪು ನೀಡಬೇಕಾಗಿದೆ. ಬ್ರಿಟಿಷರ ಕಾನೂನಿನಲ್ಲಿ ರೂಪಿಸಲ್ಪಟ್ಟ ಬ್ರಿಟಿಷರ ಕಾನೂನಿನಲ್ಲಿ ಆರೋಪಪಟ್ಟಿ ಸಲ್ಲಿಸಲು ನಿಗದಿತ ಕಾಲಮಿತಿ ಇರಲಿಲ್ಲ. ನಮ್ಮ ನೂತನ ಭಾರತೀಯ ಕಾನೂನಿನಲ್ಲಿ ಪ್ರಕರಣದ ವಿಚಾರಣೆ ಕೋರ್ಟಿನಲ್ಲಿ ಆರಂಭಗೊಂಡ ಕೇವಲ ಅರವತ್ತು ದಿನದೊಳಗಾಗಿ ಆರೋಪಪಟ್ಟಿ ಸಲ್ಲಿಕೆಗೆ ಕಡ್ಡಾಯ ನಿಯಮ ಮಾಡಲಾಗಿದೆ. ಬ್ರಿಟಿಷ್ ಕಾನೂನಿನಂತೆ ಅತ್ಯಾಚಾರಕ್ಕೆ ಒಳಗಾದ ಸಂತ್ರಸ್ತರ ಹೇಳಿಕೆ ಸಂದರ್ಭದಲ್ಲಿ ಸಂಬಂಧಿಕರ ಉಪಸ್ಥಿತಿ ಕಡ್ಡಾಯವಿರಲಿಲ್ಲ. ಆದರೆ ಭಾರತ ರೂಪಿಸಿರುವ ನೂತನ ಕಾನೂನಿನಂತೆ ಅತ್ಯಾಚಾರ ಪ್ರಕರಣದಲ್ಲಿ ಸಂತ್ರಸ್ತರ ಹೇಳಿಕೆಗಳನ್ನು ಅವರ ಸಂಬಂಧಿಕರ ಸಮ್ಮುಖದಲ್ಲೇ ದಾಖಲಿಸಬೇಕು.
ಈ ಕೆಲಸ ಮಹಿಳಾ ಪೊಲೀಸ್ ಅಧಿಕಾರಿಯೇ ಮಾಡಲು ಕಾನೂನಿನಲ್ಲಿ ತಾಕೀತು ಮಾಡಲಾಗಿದೆ. ಬ್ರಿಟಿಷರ ಈ ಹಿಂದಿನ ಕಾನೂನಿನಲ್ಲಿ ಆರೋಪಿ ಬಂಧನಕ್ಕೆ ಒಳಗಾದಾಗ ತನ್ನ ಸ್ಥಿತ್ಯಂತರಗಳ ವಿಚಾರದ ಬಗ್ಗೆ ತನಗೆ ಬೇಕಾದ ವ್ಯಕ್ತಿಗೆ ಮಾಹಿತಿ ನೀಡಲು ಅವಕಾಶವಿರಲಿಲ್ಲ. ಆದರೆ ನವಭಾರತದ ಕಾನೂನು ಬಂಧಿತ ವ್ಯಕ್ತಿ ತನಗೆ ಬೇಕಾದ ವ್ಯಕ್ತಿಗೆ ಮಾಹಿತಿ ನೀಡಲು ಅವಕಾಶ ತೆರೆದುಕೊಟ್ಟಿದೆ. ಬ್ರಿಟಿಷ್ ಕಾನೂನಿನಂತೆ ಸರಗಳ್ಳತನ, ಸಾಮೂಹಿಕ ಹತ್ಯೆ ಹಾಗೂ ಗ್ಯಾಂಗ್ ರೇಪ್ ಕುರಿತು ಪ್ರಕರಣ ದಾಖಲಿಸಲು ಯಾವುದೇ ನಿರ್ದಿಷ್ಟ ಕಾನೂನಿನ ಸೆಕ್ಷನ್ ಇರಲಿಲ್ಲ. ಆದರೆ ಹೊಸ ಭಾರತದ ಕಾನೂನು ಅದಕ್ಕೆ ನಿರ್ದಿಷ್ಟ ಸೆಕ್ಷನ್ ರೂಪಿಸಿಕೊಟ್ಟಿದೆ. ಒಟ್ಟಾರೆ ಬಾದರಾಯನ ಕಾಲದ ಕಾನೂನು ತೊಲಗಿ ಹೋಗಿದೆ. ಪರಕೀಯರ ಕಾನೂನು ಮೂಲೆಗುಂಪಾಗಿದೆ. ಭಾರತೀಯರೇ ಭಾರತೀಯರಿಗೆ ರೂಪಿಸಿದ ಕಾನೂನು ಅನುಷ್ಠಾನಕ್ಕೆ ಬಂದಿದೆ. ಈ ನೂತನ ಕಾನೂನು ಸ್ವಾಭಿಮಾನದ ಹೊಸ ಮನ್ವಂತರದ ಭಾರತಕ್ಕೆ ಹೊಸ ಬೆಳಕು ತರಲಿದೆ. ಇದು ಸ್ವಾಭಿಮಾನದ ಅಮೃತ ಭಾರತ ಭಾರತೀಯ ಮೊದಲ ಕೊಡುಗೆಯಾಗಿದೆ. Bureau report, Vishwaplus T V.
Vishwaplus ಜನಹಿತಕ್ಕಿದು ಜ್ಞಾನದ ಜಾಲ.